ನಮಸ್ಕಾರ, Gautami news Karnataka, Vijayapura breaking news. ಮಹಿಳಾ ಅಧಿಕಾರಿ ಮೇಲೆ ಹಾಡು ಹಗಲೇ ಹತ್ಯೆಗೆ ಯತ್ನ ನಡೆದಿದ್ದು, ಮಹಿಳೆಗೆ ಗಂಭೀರ ಗಾಯಗೊಂಡು ಮಹಿಳೆ ಜಿಲ್ಲಾ ಆಸ್ಪತ್ರೆಯಲ್ಲಿ ಸಾವನ್ನಪ್ಪಿದ ಘಟನೆ ವಿಜಯಪುರ ಜಿಲ್ಲೆಯ ಇಂಡಿ ಪಟ್ಟಣದ ಟಿಪ್ಪು ಸುಲ್ತಾನ್ ವೃತ್ತದಲ್ಲಿ ನಡೆದಿದೆ. ಇಂಡಿ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಕೆಲಸ ಮಾಡುತ್ತಿದ್ದ 30 ವರ್ಷದ ರೇಣುಕಾ ಸಾಯಿಬಣ್ಣ ಕನ್ನೊಳ್ಳಿಯ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಲಾಗಿದ್ದು, ಬೈಕ್ನಲ್ಲಿ ಹೋಗುತ್ತಿದ್ದ ವೇಳೆ ದುಷ್ಕರ್ಮಿಗಳಿಂದ ಹತ್ಯೆಗೆ ಯತ್ನ ನಡೆದಿದೆ. ಇಂಡಿಯ ಕೊಟ್ನಾಳ್ ಗ್ರಾಮದ ರೇಣುಕಾ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಗುಮಾಸ್ತೆಯಾಗಿ ಕೆಲಸ ಮಾಡುತ್ತಿದ್ದು, ಗಂಭೀರವಾಗಿ ಗಾಯಗೊಂಡಿರುವ ರೇಣುಕಾಳನ್ನ ಜಿಲ್ಲಾಸ್ಪತ್ರೆಗೆ ರವಾನೆ ಮಾಡಿದ್ದು, ಚಿಕಿತ್ಸೆ ಫಲಿಸದೆ ರೇಣುಕಾ ಸಾವನ್ನಪ್ಪಿದ್ದಾರೆ. ಸ್ಥಳಕ್ಕೆ ಪೊಲೀಸರು ಭೇಟಿ ಪರಿಶೀಲನೆ ನಡೆಸಿದ್ದಾರೆ. ಇಂಡಿ ಶಹರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದ ಘಟನೆ ಇದಾಗಿದೆ. GAUTAMI news Karnataka, Jamkhandi.
ಅದೇ ತೊಗೊಂಡು ಫೋನ್ ಹಚ್ಚಾನ ಇನ್ನೇನು ತೊಗೊಂಬಂದಿರಿ ಇಂಡಿ ಒಳಗೆ.
ಏನು ಗೊತ್ತಾಗಿದೆ?
ಯಾರು ಗೊತ್ತಿಲ್ಲ, ಪೊಲೀಸ್ ಅವ್ರು ಹಿಡ್ದಾರತ್ರಿ. ಹಿಡ್ದು ಸ್ಟೇಷನ್ದಾಗ ನಾನು.
ಒಬ್ಬರೇ ಹೋಗ್ತೀರಾ?
ಅಕ್ಕ ಡೈಲಿ ಒಬ್ಬಾಕಿನ ಹೋಗಿ ಬರ್ತಾಳ್ರಿ. ಒಂದೊಂದು ಟೈಮ್ನಾಗ ಹೋಗಿ ತೊಗೊಂಡ್ ಬರ್ತೀನಿ, ಬಿಟ್ಟು ಬರ್ತೀನಿ. ನಿನ್ನೆ ಇವತ್ತೇ ಹೋಗಿಲ್ರಿ ನಾ. ಈಗ ನೋಡು ಹೇಳ್ತಂದಾರ ಡಾಕ್ಟರ್ ಅನ್ನೋರು.
ಮುಂಜಾನೆ ನಿಮ್ ಮನಿಂದ ಹೋಗ್ಯಾರ ಅವ್ರು?
ಹ್ಞೂ, ದಿನ ಮನಿದೇ ಹೋತಾಳ್ರಿ.
ಹೋಗೋದು ಬರೋದು ಮಾಡ್ತಾರೆ.
ಹ್ಮ್, ಮುಕ್ಕಂ ಬಸ್ಸಿಗೆ ಬರ್ತಾಳ್ರಿ, ಮುಂಜಾನೆ 5ರ ಬಸ್ಸಿಗೆ ಹೋತಾಳ್ರಿ. ಇವತ್ ಮನ್ಯಾಗ 5:30ಗ್ ಕಳವಿನ್ರಿ. ಹೋಗಿ ಫೋನ್ ಹಚ್ಚೇವ ಅಂದಿನಿ, ಫೋನ್ ಹಚ್ಚಿಲ್ರಿ. ಆಯ್ತ್, ಹೋಗಾನ ಬಸ್ ನ್ಯಾಂದ್ ಇಳಾನ ಎಳಗ್ ತೊಗೊಂಡ್ ಕೇಸಿನ್ ಚಾಕು ಹೊಡ್ದಾನ.
ಯಾರು ಅನ್ನೋದು ಗೊತ್ತು?
ಅಲ್ಲಿ ಇಂಡಿಯಾವನೇ ಅದ್ರ ಕ್ಯಾಡ್ದವ್ರಿ ಅವ್ರ ಅಂಡಿ ಮಗ. ಇಂಡಿಯಾಗೆ ವಸ್ತಿ ಇರ್ತಾನ್ರಿ. ಮಗಳಿಗ್ ಫೋನ್ದಾಗ ಮಾತಾಡ್ ಮಾತಾಡ್ ಅಂದನ್ರಿ. ನಾನ್ ಡ್ಯೂಟಿದಾರ್ದಾಗ ಅದೀನಿ, ನಾ ರೋಡ್ ಮ್ಯಾಗ ನಿಂತ್ ಮಾತಾಡಂಗಿಲ್ಲ, ಅಸಹ್ಯ ಆಗ್ತದ, ನನ್ ನೌಕ್ರಿಗೆ ಹೈರಾಣ ಬರ್ತದ, ನಾನ್ ಹಿಂದ್ ಬೆನ್ ಹತ್ತಿ ಬೇಡ ತಿಕ್ಕಿ ಅಂದಾರ. ನೀ ಇಟ್ ಮಾತಾಡ್ಲಾರ್ದೆ ಗಮಂಡ್ಲೆ ಹೋತಿ ಅಂದ್ ನಿನ್ ಚಾಕು ಹೊಡಿತೀನ ಅಂತ ಹೊಡ್ದಾನ್ರಿ ರಂಡಿ ಮಗ.
ಈಗ ಹೆಂಗಿದೆ ಕಂಡೀಷನ್ ಹೆಂಗೆ?
ಏನು ಹೇಳಿಲ್ರಿ, ಅಲ್ಲಿ ಒಳಗ್ ಹಾಕ್ಯಾರ.
ನಿನ್ನ ಹೆಸರು?
ಅದೇ.
ಇಲ್ಲಿ ಊರ್ ಎಲ್ಲಿ ಇದೆ?
ಹಾ. ಆ ಡ್ಯೂಟಿ ಮಾಡ್ತಾಳ್ರಿ ಅವ್ರ ತಳ ಸಣ್ಣ ನನ್ನ ತವ್ರ ಮನಿಗ್ ಕೊಟ್ನಾಳ.